ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೌರಿ ಮತ್ತು ಗಣೇಶನ ಹಬ್ಬದಲ್ಲಿ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವೆಲ್ಲ ಶುಭ ಸಮಯಗಳು, ಶುಭ ಮುಹೂರ್ತಗಳು ಇವೆ ಆ ದಿನ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೂ ಕೂಡ ಒಂದು ಸಮಯ ಅಂತ ಇರುತ್ತೆ. ಆ ಸಮಯದಲ್ಲೇ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಅನ್ನೋದು ಸಿಗುತ್ತದೆ. ಹಾಗೆಯೇ ವಿಘ್ನಗಳು ಇರುವಂಥ ರಾಹುಕಾಲ, ಯಮಗಂಡ ಕಾಲ ಇಂಥ ಸಮಯದಲ್ಲಿ ನಾವು ದೇವರಿಗೆ ಪೂಜೆಯನ್ನು ಮಾಡಿದರೆ ಆ ಪೂಜೆ ದೇವರಿಗೆ ಸಲ್ಲೋದಿಲ್ಲ. ಜೊತೆಗೆ ವಿಘ್ನಗಳು ಕೂಡ ನಮ್ಮ ಜೀವನದಲ್ಲಿ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗಾಗಿ ಈ ಗೌರಿ ಮತ್ತು ಗಣೇಶ ಹಬ್ಬದ ದಿನ ಯಾವೆಲ್ಲ ಶುಭ ಮುಹೂರ್ತಗಳು ಇವೆ ಪೂಜೆಗೆ ಅನ್ನೋದನ್ನು ಈಗ ತಿಳಿಯೋಣ. ಮೊದಲಿಗೆ ನಮಗೆ ಗೌರಿ ಹಬ್ಬ ಬರುತ್ತೆ, ನಂತರ ಅದರ ಮಾರನೇ ದಿವಸ ನಮಗೆ ಗಣೇಶನ ಹಬ್ಬ ಬರುವಂಥದ್ದು. ಆಗಸ್ಟ್ 26ನೇ ತಾರೀಕು ಮಂಗಳವಾರದಂದು ಗೌರಿ ಹಬ್ಬ ಬಂದಿದೆ. ತದಿಗೆ ತಿಥಿ ಇರಬೇಕಾದ್ರೇ ಗೌರಿ ಹಬ್ಬ ಬರುವಂಥದ್ದು. ಭಾದ್ರಪದ ಮಾಸದ ತದಿಗೆ ದಿನ ಅಂದರೆ ಮೂರನೇ ದಿನದಂದು ಗೌರಿ ಹಬ್ಬ ಬರುವುದು. ತದಿಗೆ ತಿಥಿಯು ಪ್ರಾರಂಭವಾಗುವುದು ಆಗಸ್ಟ್ 25ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:34 ಪ್ರಾರಂಭವಾಗಿ ಆಗಸ್ಟ್ 26ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:54 ಮುಕ್ತಾಯವಾಗುತ್ತದೆ. ಆಗಸ್ಟ್ 26 ಮಂಗಳವಾರ ಗೌರಿ ಹಬ್ಬದ ದಿನ ಸೂರ್ಯೋದಯದ ಸಮಯ ಬೆಳಗ್ಗೆ 5:56 ಸೂರ್ಯನ ಉದಯವಾಗುತ್ತೆ. ಸೂರ್ಯಾಸ್ತದ ಸಮಯ ಬಂದು 6:49 ಸೂರ್ಯಾಸ್ತವಾಗುತ್ತದೆ. ಹಾಗೆಯೇ ಆ ದಿನದ ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮ ಲಗ್ನದ ಸಮಯ ಬಂದು ಬೆಳಗಿನ ಜಾವ 4:27 5:12 ಕೂಡ ಬ್ರಾಹ್ಮಿ ಮುಹೂರ್ತವಿರುತ್ತದೆ. ಈ ಸಮಯದಲ್ಲೂ ಕೂಡ ನೀವು ಗೌರಿ ಪೂಜೆಯನ್ನು ಅಂದರೆ ಗೌರಿ ವಿಗ್ರಹವನ್ನು ಸ್ಥಾಪನೆ ಮಾಡಿ ಮನೆಯಲ್ಲಿ ಗೌರಿ ಪೂಜೆಯನ್ನು ಮಾಡ್ಬೋದು. ಅದನ್ನು ಬಿಟ್ಟರೆ ಆ ದಿನ ಬೆಳಗ್ಗೆ 5:56 8:31 ಕೂಡ ಮತ್ತೊಂದು ಶುಭ ಸಮಯವಿದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಮತ್ತು ಇನ್ನೊಂದು ಕೂಡ ಶುಭ ಸಮಯವಿದೆ. ಆ ದಿನ ಬೆಳಗ್ಗೆ 9:41 11:48 ಕೂಡ ಮತ್ತೊಂದು ಶುಭ ಸಮಯವಿದೆ. ಈ ಮೂರೂ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಅವತ್ತಿನ ದಿವಸ ಮಧ್ಯಾಹ್ನ 1:54 ತದಿಗೆ ತಿಥಿಯು ಮುಕ್ತಾಯವಾಗಿ ಚತುರ್ಥಿ ತಿಥಿಯು ಪ್ರಾರಂಭವಾಗುತ್ತದೆ. ಹಾಗಾಗಿ ತದಿಗೆ ತಿಥಿ ಇರಬೇಕಾದ್ರೇ ಗೌರಿ ಪೂಜೆಯನ್ನು ಮಾಡುವುದು ಉತ್ತಮ. ಆ ದಿನ ಮಧ್ಯಾಹ್ನ 1:54 ಒಳಗೇನೆ ಮನೆಯಲ್ಲಿ ಪೂಜೆಯನ್ನು ಮಾಡಿರಬೇಕು. ಜೊತೆಗೆ ರಾಹುಕಾಲ, ಯಮಗಂಡ ಕಾಲದಲ್ಲೂ ಕೂಡ ಪೂಜೆಯನ್ನು ಮಾಡಬೇಡಿ. ಇನ್ನು ಆ ದಿನ ಮಂಗಳವಾರ ಆಗಿರೋದ್ರಿಂದ ಆ ದಿನದ ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ 3:36 5:13 ಕೂಡ ರಾಹುಕಾಲ ಇರುತ್ತದೆ. ಯಮಗಂಡ ಕಾಲದ ಸಮಯ ಬೆಳಗ್ಗೆ 9:09 10:46 ಕೂಡ ಯಮಗಂಡ ಕಾಲವಿದೆ. ಗುಳಿಕ ಕಾಲದ ಸಮಯ ಮಧ್ಯಾಹ್ನ 12:23 1:59 ಕೂಡ ಗುಳಿಕ ಕಾಲ ಇದೆ. ಈ ರಾಹುಕಾಲ, ಯಮಗಂಡ ಕಾಲ, ಈ ಗುಳಿಕ ಕಾಲ ಈ ಮೂರೂ ಸಮಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮೂರೂ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಪೂಜೆಯನ್ನು ಕೂಡ ಮಾಡಬೇಡಿ. ಗೌರಿ ಹಬ್ಬ ಮುಗಿದ ಮಾರನೇ ದಿವಸ ನಮಗೆ ಗಣೇಶನ ಹಬ್ಬ ಬರುತ್ತದೆ, ಅಂದರೆ ಗಣೇಶ ಚತುರ್ಥಿಯು ಬರುತ್ತದೆ. ಚತುರ್ಥಿ ತಿಥಿ ಇರಬೇಕಾದ್ರೇ ಈ ಗಣೇಶ ಹಬ್ಬ ಬರುವಂಥದ್ದು. ಆಗಸ್ಟ್ 27ನೇ ತಾರೀಕು ಬುಧವಾರ ಗಣೇಶನ ಹಬ್ಬ ಬಂದಿದೆ. ಗಣೇಶ ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಆಗಸ್ಟ್ 26ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:54 ಪ್ರಾರಂಭವಾಗಿ ಆಗಸ್ಟ್ 27ನೇ ತಾರೀಕು ಬುಧವಾರ ಮಧ್ಯಾಹ್ನ 3 ಗಂಟೆ 44 ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆಗಸ್ಟ್ 27ನೇ ತಾರೀಕು ಬುಧವಾರದ ದಿನದ ಸೂರ್ಯೋದಯದ ಸಮಯ ಬಂದು ಬೆಳಗ್ಗೆ 5 ಗಂಟೆ 57 ನಿಮಿಷಕ್ಕೆ ಸೂರ್ಯನ ಉದಯವಾಗುತ್ತೆ. ಸೂರ್ಯಾಸ್ತದ ಸಮಯ 6 ಗಂಟೆ 48 ನಿಮಿಷಕ್ಕೆ ಸೂರ್ಯಾಸ್ತವಾಗುತ್ತದೆ. ಹಾಗೆಯೇ ಆ ದಿನದ ಬ್ರಾಹ್ಮಿ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ 4 ಗಂಟೆ 28 ನಿಮಿಷದಿಂದ 5 ಗಂಟೆ 12 ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತವಿರುತ್ತದೆ. ಈ ಸಮಯದಲ್ಲೂ ಕೂಡ ಗಣಪತಿಯ ವಿಗ್ರಹವನ್ನು ಸ್ಥಾಪನೆ ಮಾಡಿ ಮನೆಯಲ್ಲಿ ಗಣಪತಿಯ ಪೂಜೆಯನ್ನು ಮಾಡ್ಬೋದು. ಅದನ್ನು ಬಿಟ್ಟರೆ ಆ ದಿನ ಬೆಳಗ್ಗೆ 11 ಗಂಟೆ 5 ನಿಮಿಷದಿಂದ 1 ಗಂಟೆ 40 ನಿಮಿಷದವರೆಗೂ ಕೂಡ ಮತ್ತೊಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ಮಾಡಿ. ಹಾಗೆಯೇ ಚತುರ್ಥಿ ತಿಥಿ ಇರಬೇಕಾದ್ರೇ ಗಣೇಶನ ಪೂಜೆಯನ್ನು ಮಾಡುವುದು ಉತ್ತಮ. ಆ ದಿನ ಮಧ್ಯಾಹ್ನ 3 ಗಂಟೆ 44 ನಿಮಿಷಕ್ಕೆ ಚತುರ್ಥಿಯ ತಿಥಿಯು ಮುಕ್ತಾಯವಾಗುತ್ತದೆ. ಹಾಗಾಗಿ ಅಷ್ಟರ ಒಳಗೇನೆ ಗಣಪತಿಯ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರಬೇಕು. ಹಾಗೆಯೇ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲದ ಸಮಯವನ್ನು ಕೂಡ ತಿಳಿಸ್ಕೊಡ್ತೀನಿ. ಆ ದಿನ ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಗಣೇಶ ಹಬ್ಬದ ದಿನದಂದು ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ 12 ಗಂಟೆ 22 ನಿಮಿಷದಿಂದ 1 ಗಂಟೆ 59 ನಿಮಿಷದವರೆಗೂ ಕೂಡ ರಾಹುಕಾಲ ಇದೆ. ಹಾಗೆಯೇ ಯಮಗಂಡ ಕಾಲದ ಸಮಯ ಬೆಳಗ್ಗೆ 7 ಗಂಟೆ 33 ನಿಮಿಷದಿಂದ 9 ಗಂಟೆ 9 ನಿಮಿಷದವರೆಗೂ ಕೂಡ ಯಮಗಂಡ ಕಾಲವಿದೆ. ಗುಳಿಕ ಕಾಲದ ಸಮಯ ಬೆಳಗ್ಗೆ 10 ಗಂಟೆ 46 ನಿಮಿಷದಿಂದ 12 ಗಂಟೆ 22 ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇದೆ. ಗೌರಿ ಮತ್ತು ಗಣೇಶ ಹಬ್ಬದ ಎರಡೂ ದಿನ ಕೂಡ ಪೂಜಾ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಎರಡೂ ದಿನದಲ್ಲೂ ಕೂಡ ಯಾವೆಲ್ಲ ಶುಭ ಮುಹೂರ್ತಗಳು ಇವೆ ಪೂಜೆಗೆ, ಹಾಗೆಯೇ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲದ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯ ಎಲ್ಲವನ್ನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಾನು ತಿಳಿಸಿದಂಥ ಈ ಶುಭ ಸಮಯಗಳಲ್ಲಿ ಗೌರಿ ಮತ್ತು ಗಣೇಶನ ಹಬ್ಬವನ್ನು ಪೂಜೆಯನ್ನು ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.